ನೇರ ನುಡಿ, ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜೇಡರ ದಾಸಿಮಯ್ಯನವರು ಯಾವ ಕಾಲದವರು? ಇವರ ಪವಾಡಗಳೇನು?
ಜೇಡರ ದಾಸಿಮಯ್ಯನವರು ಬಸವಣ್ಣನವರ ಸಮಕಾಲೀನರು. ಅಂದರೆ ಬಸವಣ್ಣನವರಿಗಿಂತ ಒಂದು ಸ್ವಲ್ಪ ಸೀನಿಯರು, ಒಂದು 20 ವರ್ಷ ಏಜಲ್ಲಿ ದೊಡ್ಡವರು. ಅವರು ಜೇಡರ ದಾಸಿಮಯ್ಯನವರು ಮಹಾನ್ ಸಾತ್ವಿಕರು, ಶಿವಶರಣರು. ಅವರು ಯಾವಾಗಲೂ ಶಿವನ ಚಿಂತೆ, ಶಿವತತ್ವದಲ್ಲಿದ್ದಂಥವ್ರು. ಅವರಿಗೆ ಒಂದು ಯೌವನದ ಘಟ್ಟ ಬಂದಾಗ ಮನೆಯಲ್ಲಿ ಅವರಿಗೆ ನೀನು ಮದುವೆ ಮಾಡ್ಕೊಳ್ಬೇಕಂತ ಹೇಳಿ ತುಂಬ ಬಲವಂತ ಮಾಡ್ತಾರೆ. ಆವಾಗ ಅವರು ಒಲ್ಲದ ಮನಸ್ಸಲ್ಲಿ ಒಂದಷ್ಟು ಷರತ್ತುಗಳಾಗ್ತಾರೆ. ತಂದೆಗೆ ಇದ್ದಿದ್ದು ಒಬ್ಬನೇ ಮಗ, ಇನ್ನು ಮಗ ಮದುವೆ ಮಾಡಿಕೊಳ್ಳಿ, ನಮ್ಮಮ್ಮ ವಂಶ ಉದ್ಧಾರ ಆಗಲಿ ಅನ್ನುವಂಥದ್ದು ತಂದೆ ತಾಯಿಗಳಿಗೆ ಇರುವಂಥ ಅಂತ ಒಂದು ವಿಚಾರ. ಆವಾಗ ಜೇಡರ ದಾಸಿಮಯ್ಯನವರು, ಇಲ್ಲ, ನಾನು ಶಿವತತ್ವದಲ್ಲಿ ಸದಾ ಶಿವನಾಮ ಸ್ಮರಣೆ ಮಾಡ್ತಾ ನಾನು ಈ ಜಗತ್ತನ್ನು ಸಂಚಾರ ಮಾಡಬೇಕು ಅಂತಕ್ಕಂಥದ್ದು ಜೇಡರ ದಾಸಿಮಯ್ಯನವ್ರಿಗೆ ಇರ್ತದೆ. ಆದರೆ ಮನೇಲಿ ಕೇಳಬೇಕಲ್ಲ, ಮನೇಲಿ ತಂದೆ ತಾಯಿಗಳು ಒಂದು ಆಸೆ ಇರ್ತದೆ, ನನ್ನ ಮಕ್ಳು ಹಂಗಾಗಬೇಕು, ನನ್ನ ಮಕ್ಳು ಹಿಂಗಾಗಬೇಕು, ನನ್ನ ಮಕ್ಕಳು ವಂಶೋದ್ಧಾರಕರಾಗಬೇಕು ಅಂತದ್ದೆಲ್ಲ ಕನಸಿರ್ತದೆ. ಅವಾಗ ಇವರು ಮದುವೆಗೆ ಒಪ್ಪೋದಿಲ್ಲ, ಜೇಡರ ದಾಸಿಮಯ್ಯನವ್ರು ಮದುವೆಗೆ ಒಪ್ಪೋದಿಲ್ಲ. ಸರಿಯಪ್ಪ, ಮತ್ತೆ ಮುಂದೆ ನೀನು ಏನು ಮಾಡ್ತೀಯಾ ಅಂತ ಹೇಳ್ತಾನೆ. ನಾನು ಶಿವತತ್ವವನ್ನು ಪ್ರಚಾರ ಮಾಡ್ತೀನಿ. ಶಿವತತ್ವವನ್ನು ಮಾಡ್ಕೊ, ನಾವೇನು ಬೇಡ ಅನ್ನೋದಿಲ್ಲ. ಯಾಕೆ ಅಂತಂದರೆ ಶಿವತತ್ವ ಪ್ರಚಾರ ಮಾಡಲಿಕ್ಕೆ ಶರಣರು ಸನ್ಯಾಸಿಗಳಾಗಬೇಕು ಅಂತ ಏನು ಹೇಳಿದ್ವಲ್ಲ ಅಂತ ಹೇಳ್ತಾರೆ. ಆವಾಗ ಜೇಡರ ದಾಸಿಮಯ್ಯನವರು, ಆಯಿತು, ನಾನು ಮದುವೆ ಮಾಡ್ಕೊಳ್ತೀನಿ, ಆದರೆ ನಂದು ಒಂದಷ್ಟು ಕಂಡೀಷನ್ಸ್ ಇದೆ. ಏನು ಕಂಡೀಷನ್ನು? ನನ್ನ ಸಾಧನೆಗೆ ಸಪೋರ್ಟ್ ಮಾಡುವಂತಹ ಹೆಂಡತಿ ಬೇಕು, ಅಷ್ಟು ತಿಳುವಳಿಕೆ ಇರಬೇಕು, ಅಷ್ಟು ಬುದ್ಧಿವಂತೆ ಆಗಿರಬೇಕು ಅವಳು ಅಂತ ಹೇಳ್ತಾರೆ. ಆಯ್ತಪ್ಪ, ಅಂಥವಳನ್ನೇ ಹುಡುಕ್ತೀವಿ, ಅದನ್ನು ಹುಡುಕೋಕ್ಕಾಗಲ್ಲ. ಯಾಕೆ? ನಂದೊಂದು ಕಂಡೀಷನ್ ಏನು ಅಂತಂದರೆ, ಮರಳು ಮತ್ತು ಹಕ್ಕಿ ಎರಡನ್ನೂ ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಆ ಮಿಕ್ಸ್ ಮರಳು ಮತ್ತು ಹಕ್ಕಿಯನ್ನು ಮಿಕ್ಸ್ ಮಾಡಿಕೊಟ್ಟಂತಹ ಆ ಒಂದು ಅನ್ನ ಅಕ್ಕಿಯನ್ನು ಬೇರ್ಪಡಿಸದೆ ಒಲೆಯನ್ನು ಉರಿಸ್ಬೇಕು. ಒಲೆಯನ್ನು ಉರಿಸ್ಬೇಕಾದ್ರೆ ಸೌದೆಯನ್ನು ಉಪಯೋಗಿಸ್ಬಾರ್ದು, ಕಟ್ಟಿಗೆಯನ್ನು ಉಪಯೋಗಿಸ್ಬಾರ್ದು, ನೀರನ್ನು ಹಾಕಬಾರ್ದು. ಹಾಗೆ ನನಗೆ ಪಾಯಸ ಮಾಡಿಕೊಡ್ಬೇಕು ಅಂಥ ಬುದ್ಧಿವಂತ ಹೆಣ್ಣು ಮಗಳು ಸಿಕ್ಕಿದ್ರೆ ನಾನು ಮದುವೆ ಮಾಡ್ಕೊಳ್ತೀನಿ ಅಂತಾನೆ. ಇವರಂತಾರೆ, ಎಂಥ ಹುಚ್ಚಪ್ಪ ನಿನಗೆ, ಒಲೆ ಉರ್ಸೋಂಗಿಲ್ಲ, ಅಂದರೆ ಸೌದೆ ಉಪಯೋಗಿಸಂಗಿಲ್ಲ, ಒಲೆಗೆ ಸೌದೆ ಉಪಯೋಗಿಸಂಗಿಲ್ಲ, ಕಟ್ಟಿಗೆ ಉಪಯೋಗಿಸಂಗಿಲ್ಲ, ನೀರು ಬೆರೆಸಂಗಿಲ್ಲ, ಮರಳು ಮತ್ತು ಅಕ್ಕಿ ಎರಡನ್ನು ಮಿಕ್ಸ್ ಮಾಡಿ ಪಾಯಸ ಮಾಡಬೇಕು, ಹೆಂಗಾಗುತ್ತೆ? ಇವನೇನೋ ಹುಚ್ಚಪ್ಪ, ಒಲ್ಲದ ಮನಸ್ಸಲ್ಲಿ ಏನೋ ಮಾತಾಡ್ತಾನೆ ಅಂಥೇಳಿ ಸುಮ್ಮನೆ ಆಗಿಬಿಡ್ತಾರೆ. ಇವನು ಆ ಶಿವತತ್ವವನ್ನು ಪ್ರಚಾರ ಮಾಡ್ತಾ ಮಾಡ್ತಾ ಊರೂರ ಮೇಲೆ ಊರೂರ ಮೇಲೆ ಹೋಗಲಿಕ್ಕೆ ಶುರು ಮಾಡ್ತಾನೆ. ಶುರುವಾದಾಗ ಇವನಿಗೆ ಎಲ್ಲರೂ ಇವೊಂದೊಂದು ಷರತ್ತಿದೆಯಂತಪ್ಪ, ಇವೊಂದೊಂದು ಷರತ್ತಿದೆಯಂತೆ, ಇವನು ಮದುವೆ ಆಗ್ತಾನಂತೆ, ಆದರೆ ಈ ರೀತಿ ಪಾಯಸ ಮಾಡುವಂಥ ಒಂದು ಹೆಣ್ಣುಮಗಳು ಅಂಥ ಚತುರ ಬುದ್ಧಿ ಇರ್ತಕ್ಕಂಥವಳು, ಚತುರತೆ ಇರ್ತಕ್ಕಂಥವಳು ಸಿಕ್ಕಿದ್ರೆ ಮದುವೆ ಆಗ್ತಾನಂತೆ ಅಂತಕ್ಕಂಥದ್ದು ಎಲ್ಲ ಕಡೆ ಹರಡಿಬಿಡ್ತದೆ. ಆವಾಗ ಪಕ್ಕದ ಊರಲ್ಲಿ ದುಗ್ಗಳೆ ಎನ್ನುವಂತಹ ಒಂದು ಹೆಣ್ಣುಮಗಳಿರ್ತಾಳೆ. ಆ ದುಗ್ಗಳೆ ಬಹಳ ಬುದ್ಧಿವಂತೆ, ಅವಳು ಕೂಡ ಶಿವಭಕ್ತೆ, ಅವಳು ಕೂಡ ಶಿವಶರಣೆ. ಅವಳು ಕೂಡ ಇಂಥ ಬುದ್ಧಿವಂತ ಒಬ್ಬ ಗಂಡನನ್ನು ಮನಸ್ಸಿನಲ್ಲಿ ಬಯಸ್ತಾ ಇರ್ತಾಳೆ. ಆವಾಗ ಅವ್ರ ತಂದೆ ತಾಯಿ ಹೇಳ್ತಾಳೆ, ನೋಡಿ ಆ ದಾಸಿಮಯ್ಯ ಏನು ಷರತ್ತು ಹಾಕಿದ್ದಾನಲ್ಲ, ಆ ಷರತ್ತಿನಂತೆ ನಾನು ಮರಳಕ್ಕಿ ಪಾಯಸವನ್ನು ನಾನು ಮಾಡ್ತೇನೆ. ಹೆಂಗಮ್ಮ ಮಾಡ್ತೀಯ ಮರಳಕ್ಕಿ ಪಾಯಸ? ಅವನು ಕಟ್ಟಿಗೆ ಉಪಯೋಗಿಸದೆ, ಸೌದೆ ಉಪಯೋಗಿಸದೆ ಒಲೆ ಉರಿಸ್ಬೇಕಂತೆ, ನೀರನ್ನು ಬೆರೆಸದೆ ಪಾಯಸ ಮಾಡಬೇಕಂತೆ, ಮರಳು ಮತ್ತು ಅಕ್ಕಿಯನ್ನು ಎರಡನ್ನು ಮಿಕ್ಸ್ ಮಾಡಿಕೊಟ್ರೆ ಅದನ್ನು ಹಾಗೆ ಬೇರೆ ಬೇರೆ ಮಾಡಬೇಕಂತೆ. ಇದು ನಿನ್ನಿಂದ ಸಾಧ್ಯನಾ ಅಂತ ಹೇಳಿದಾಗ, ಹೌದು ನನ್ನಿಂದ ಸಾಧ್ಯ, ನಾನು ಮಾಡ್ತೇನೆ ಅಂತ ಹೇಳ್ತಾಳೆ. ಹೇಗಮ್ಮ ಮಾಡ್ತೀಯ? ನಾನು ಮಾಡಿ ತೋರಿಸ್ತೇನೆ, ಅವ್ರನ್ನ ಕರೆಸ್ರಿ. ಅವಾಗ ದಾಸಿಮಯ್ಯನವ್ರನ್ನ ಕರೆಸ್ತಾರೆ. ಕರೆಸಿ, ಏನಪ್ಪ ನಿನ್ನ ಕಂಡೀಷನ್ನು? ನನ್ನ ಕಂಡೀಷನ್ ಇಷ್ಟೇ, ಮರಳು ಮತ್ತು ಅಕ್ಕಿಯನ್ನು ಮಿಕ್ಸ್ ಮಾಡಿಕೊಡ್ತೇನೆ, ಅದನ್ನು ನೀರು ಬೆರೆಸದೆ ಬೇರೆ ಬೇರೆ ಮಾಡಬೇಕು, ಸೌದೆಯನ್ನು ಉಪಯೋಗಿಸದೆ ಒಲೆ ಉರಿಸ್ಬೇಕು, ನೀರನ್ನು ಉಪಯೋಗಿಸ್ಬಾರ್ದು, ಪಾಯಸ ಮಾಡೋಕ್ಕೆ ನೀರು ಉಪಯೋಗಿಸ್ಬಾರ್ದು. ಅದನ್ನು ನನ್ನ ಮಗಳು ಮಾಡ್ತಾಳಂತಪ್ಪ, ಮಾಡಲಿ, ಆ ಕಂಡೀಷನ್ ಮಾಡಲಿ ಅಂದು. ಆವಾಗ ದುಗ್ಗಳೆ ಯಾರು ಶಿವನನ್ನು ನಂಬ್ಕೊಂಡಿರ್ತಾರೆ, ಯಾರು ಶಿವನನ್ನೇ ಸರ್ವಸ್ವ ಅಂತ ನಂಬ್ಕೊಂಡಿರ್ತಾರಲ್ಲ, ಅವ್ರಿಗೆ ಈ ಜಗತ್ತೇ ಅವ್ರಿಗೆ ಆಸ್ತಿಯಾಗಿರ್ತದೆ. ಆ ಸರ್ವಶಕ್ತನಾದ ಆ ಪರಮಾತ್ಮ ಶಿವ, ಅವನು ಜ್ಞಾನಸಾಗರನಾದಂತಹ ಆ ಶಿವ, ಆ ಶಿವಭಕ್ತರು ಎಂತಹ ಕಷ್ಟದಲ್ಲಿದ್ದರೂ ಕೂಡ ಅವರಿಗೆ ಒಂದು ಜ್ಞಾನವನ್ನು ಕೊಟ್ಟೇ ಕೊಡ್ತಾನೆ. ಆವಾಗ ದುಗ್ಗಳ ಹೇಳ್ತಾಳೆ, ಒಂದಷ್ಟು ಕಬ್ಬನ್ನು ತಗೊಂಡು ಬನ್ನಿ ಅಂತ ಹೇಳ್ತಾಳೆ. ಕಬ್ಬನ್ನು ತರ್ತಾರೆ. ಕಬ್ಬನ್ನು ಗಾಣದಲ್ಲಿ ಹಾಕಿ ಹಾಲನ್ನು ತೆಗಿತಾರೆ. ಹಾಲು ಬರ್ತದೆ.
ಇವಳೇನು ಮಾಡ್ತಾಳೆ, ಆ ಹಾಲನ್ನ ತಗೊಂಡು ಮರಳು ಮತ್ತು ಹಕ್ಕಿಯನ್ನು ಮಿಕ್ಸ್ ಮಾಡಿರ್ತಾನಲ್ಲ, ಅದರಲ್ಲಿ ಹಾಲನ್ನು ಹುಯ್ತಾಳೆ, ಕಬ್ಬಿನ ಹಾಲನ್ನು ಹುಯ್ತಾಳೆ, ಜಾಲಿಸ್ತಾಳೆ. ಜಾಲಿಸಿದಾಗ ಹಕ್ಕಿಯೆಲ್ಲ ಬೇರೆ ಆಗಿಬಿಡ್ತದೆ, ಕೆಳಗಡೆ ಮರಳು ಬೇರೆ ಆಗುತ್ತೆ. ಅದನ್ನು ಒಂದು ಕಡೆ ಇಟ್ಕೊಳ್ತಾಳೆ. ಈ ಕಬ್ಬನ್ನು ಹರಿತಾರಲ್ಲ, ಈ ಕಬ್ಬನ್ನು ಹರಿದ ಮೇಲೆ ಆ ಸಿಪ್ಪೆ ಬರ್ತಾರೆ, ಕಬ್ಬಿನ ಸಿಪ್ಪೆ, ಅದನ್ನು ಸ್ವಲ್ಪ ಒಣಗಿಸ್ತಾರೆ. ಅದು ಬೆಂಕಿ ಥರ ಉರಿತದೆ. ಆ ಬೆಂಕಿ ಥರ ಹುರಿದಾಗ ಪಾಯಸವನ್ನು ಮಾಡಿಬಿಡ್ತಾರೆ. ಹೇಗೆ? ಆ ಒಂದು ಕಬ್ಬಿನ ಹಾಲಲ್ಲಿ ಪಾಯಸ ಆಗೋಯಿತು, ಸೌದೆಯನ್ನು ಉಪಯೋಗಿಸಲಿಲ್ಲ. ಆ ಕಬ್ಬಿನ ಜಲ್ಲೆಯಿಂದ ಬಂದಂತಹ ಸಿಪ್ಪೆ, ಆ ಸಿಪ್ಪೆನಲ್ಲಿ ಒಲೆ ಹುರಿತು. ಕಬ್ಬಿನ ಹಾಲಿನಲ್ಲಿ ಜಾಲಿಸಿದಾಗ ಆ ಮರಳು ಮತ್ತು ಹಕ್ಕಿ ಬೇರೆ ಬೇರೆ ಆಯಿತು. ಈ ರೀತಿ ಪಾಯಸವನ್ನು ಮಾಡಿಬಿಡ್ತಾಳೆ. ಮಾಡಿದಾಗ ಅಲ್ಲಿದ್ದಂಥವರೆಲ್ಲರೂ ಆಶ್ಚರ್ಯಪಡ್ತಾರೆ. ಆವಾಗ ದಾಸಿಮಯ್ಯ, ನಾನು ಇಂತಹ ಬುದ್ಧಿಯಲ್ಲಿ ಬಹಳ ಜ್ಞಾನದಲ್ಲಿ ಬಹಳ ತಿಳುವಳಿಕೆ ಇರತಕ್ಕಂಥ ಹೆಣ್ಣನ್ನು ನಾನು ಹುಡುಕ್ತಾ ಇದ್ದೆ, ಅಂಥ ಹೆಣ್ಣು ನನಗಿವತ್ತು ಸಿಕ್ಕಿದ್ದಾಳೆ ಅಂಥೇಳಿ ಮನಸ್ಸು ಸಂತೋಷದಿಂದ ಮದುವೆಗೆ ದಾಸಿಮಯ್ಯ ಒಪ್ಕೊಳ್ತಾರೆ. ಆಗ ದಾಸಿಮಯ್ಯ ಮತ್ತು ದುಗ್ಗಳೆಯವರ ಇಬ್ಬರ ವಿವಾಹ ಆಗುತ್ತೆ. ಇದನ್ನು ಎಷ್ಟೋ ಜನ ಪವಾಡಗಳು ಅಂತಲೂ ಕೂಡ ಅಂತಾರೆ. ಈ ಶರಣರ ನಡೆ ನುಡಿ, ಅವರ ಜೀವನದಲ್ಲಿ ಆದಂತಹ ಘಟನೆಗಳು ಜನಸಾಮಾನ್ಯರಿಗೆ ಒಂದು ರೀತಿ ಪವಾಡಗಳೇ ಅಂತ ಅನಿಸುತ್ತೆ. ಇನ್ನೊಂದು ಸಲ ಈ ಶರಣರು ಈ ಚರಜಂಗಮರು ಹೋಗ್ತಾ ಇರ್ತಾರೆ. ಚರಜಂಗಮರಿಗೆ ಒಂದು ವಿಚಾರ ಬರ್ತದೆ. ಈ ದಾಸ ದುಗ್ಗಳೆಯರನ್ನು ನೋಡಿ, ದಾಸ ದುಗ್ಗಳೆಯವರು ಅಂತಂತಂದರೆ ಬಹಳ ಶ್ರೇಷ್ಠವಾದಂಥ ದಂಪತಿಗಳು ಅಂತ ಹೇಳಿಬಿಟ್ಟು ಅವತ್ತಿನ ಕಾಲಕ್ಕೆ ಪ್ರಸಿದ್ಧಿಯಾಗಿರ್ತದೆ. ಅಷ್ಟು ಅನ್ಯೋನ್ಯತೆ ಆ ದಂಪತಿಗಳಲ್ಲಿ, ಅಷ್ಟೊಂದು ಅನ್ಯೋನ್ಯತೆ ಇರ್ತದೆ. ಅದಕ್ಕೆ ಅವರು ಹೇಳ್ತಾರೆ ಒಂದು ಕಡೆ, ಅವರ ಒಂದು ದಾಂಪತ್ಯ ಜೀವನ ಹೆಂಗೆ ಇತ್ತಪ್ಪ ಅಂತಂದರೆ, ಸತಿಪತಿಗಳೊಂದಾದ ಧರ್ಮ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳ್ತಾರೆ. ಅವರಿಬ್ಬರು ಅಷ್ಟೊಂದು ಅನ್ಯೋನ್ಯವಾಗಿ ಶಿವತತ್ವದಲ್ಲಿ, ಶಿವನ ಮಹಿಮೆ ಮಾಡೋದರಲ್ಲಿ, ಶಿವಭಕ್ತಿಯನ್ನು ಮಾಡೋದರಲ್ಲಿ, ಶಿವಯೋಗ ಮಾಡೋದ್ರಲ್ಲಿ ಅವರಿಬ್ಬರೂ ಹಾಗೆ ಸಮಪಾಲಾಗಿ ಸಮಬಾಳಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಈ ಚರಜಂಗಮರು ಇವ್ರ ಬಗ್ಗೆ ಕೇಳಿರ್ತಾರೆ. ದುಗ್ಗಳೆ ಮತ್ತು ದಾಸಿಮಯ್ಯ ಇವರಿಬ್ಬರು ಬಹಳ ಶ್ರೇಷ್ಠವಾದಂತಹ ಶರಣ ದಂಪತಿಗಳು ಎಂಬುದಾಗಿ ಅವರು ಕೇಳಿರ್ತಾರೆ. ಈ ಶರಣ ದಂಪತಿಗಳ ದರ್ಶನಕ್ಕೊಂದಿನ ಚರಜಂಗಮರು ಬರ್ತಾರೆ. ಆ ಚರಜಂಗಮರು ಬಂದಾಗ ಅವರು ಕೇಳ್ತಾರೆ, ನೋಡಿ ದಾಸಿಮಯ್ಯನವರೇ, ನೀವು ಒಂದು ವಿಚಾರವನ್ನು ನಮಗೆ ತಿಳಿಸ್ಬೇಕಲ್ಲ ಅಂತ ಹೇಳ್ತಾರೆ. ಏನು ವಿಷಯ?
ನೋಡಿ, ನಾವು ಚರಜಂಗಮರಾಗಿದ್ದೀವಿ. ನಮಗೊಂದು ಸಂಶಯ, ನಾವು ಸನ್ಯಾಸಿಗಳಾಗಿರಬಹುದಾ ಅಥವಾ ಸಂಸಾರಿಗಳಾಗಿರಬಹುದಾ? ಸಂಸಾರದಲ್ಲಿ ಸುಖ ಇದೆಯಾ, ಸನ್ಯಾಸಿ ಜೀವನದಲ್ಲಿ ಸುಖ ಇದೆಯಾ ಎಂಬುದಾಗಿ ಆ ಚರಜಂಗಮರು ದಾಸಿಮಯ್ಯನವ್ರನ್ನ ಕೇಳ್ತಾರೆ. ಅವಾಗ ದಾಸಿಮಯ್ಯನವರು ಉತ್ತರ ಕೊಡೋದಿಲ್ಲ, ಏನು ಉತ್ತರ ಕೊಡೋದಿಲ್ಲ. ಇವರು ಕೇಳ್ತಾನೆ ಇರ್ತಾರೆ, ಅವರು ಸುಮ್ಮನೆ ಇರ್ತಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ಇವರ ಕಾಯಕ, ಜೇಡರ ದಾಸಿಮಯ್ಯನವರ ಕಾಯಕ ಬಟ್ಟೆ ನೇಯೋದು, ನೇಯ್ಗೆ ಕೆಲಸ. ಇವರು ನೇಯ್ಗೆ ಮಾಡ್ತಾ ಇರ್ತಾರೆ, ನೂಲನ್ನು ಕಟ್ಟಿಕೊಂಡು ನೇಯ್ಗೆ ಮಾಡ್ತಾ ಇರ್ತಾರೆ. ಆ ದುಗ್ಗಳೆಯನ್ನು ಕರೀತಾರೆ, ನೇಯ್ಗೆ ಮಾಡ್ತಾ ಕರೀತಾರೆ. ದುಗ್ಗಳೆ ಬಾಯಿಲ್ಲಿ, ಏನು ಸ್ವಾಮಿ, ದೀಪ ಹಚ್ಕೊಂಬಾರಮ್ಮ. ದೀಪ ಹಚ್ಕೊಂಡು ಬರ್ತಾಳೆ. ಇವ್ರು ಅಂದ್ಕೊಳ್ತಾರೆ, ಇಷ್ಟೊಂದು ಸೂರ್ಯನ ಬೆಳಕೈತೆ, ಇಷ್ಟೊಂದು ಬೆಳಕಿರುವಾಗ ದೀಪ ಹಚ್ಕೊಂಡು ಬಾ ಅಂತ ಹೇಳಿ ದಾಸಿಮಯ್ಯನವರು ದುಗ್ಗಳೆಗೆ ಯಾಕೆ ಹೇಳಿದ್ರು? ಇವ್ರಿಗೊಂದು ಪ್ರಶ್ನೆ. ಆದರೆ ದುಗ್ಗಳೆ ಏನನ್ನೂ ಮರುಮಾತಾಡದೆ ಗಂಡನ ಆದೇಶಕ್ಕೆ ಅವರು ದೀಪವನ್ನು ಹಚ್ಕೊಂಡು ಬರ್ತಾಳೆ. ನಂತರ ಸೂಜಿ ತೊಗೊಂಡು ಬಾರಮ್ಮ, ಸೂಜಿ ತಂದು ಕೊಡ್ತಾರೆ. ನಂತರ ನೆನ್ನೆ ಮಾಡಿದ್ದು ಹಂಬಲಿ ಇತ್ತಲ್ಲ, ಆ ಹಂಬಲಿ ತೊಗೊಂಡು ಬಾ. ಆ ನೆನ್ನೆ ಮಾಡಿದ ಹಂಬಲಿ, ತಂಗಳು ಹಂಬಲಿ, ಆ ಹಂಬಲಿಯನ್ನೇ ತೊಗೊಂಡು ಬರ್ತಾರೆ. ನೋಡಮ್ಮ, ಈ ಹಂಬಲಿನ ಸ್ವಲ್ಪ ಬೀಸು ಅಂತಾರೆ. ನೆನ್ನೆ ಮಾಡಿದ ಹಂಬಲಿನ ಯಾರಾದ್ರೂ ಬೀಸ್ತಾರ? ಬಿಸಿ ಇರ್ತದ ಹೋಗಲಿ, ಅದನ್ನು ತಣ್ಣಗೆ ಮಾಡ್ಕೊಂಡು ಊಟ ಮಾಡಲಿಕ್ಕೆ ಅದೇನು ಬಿಸಿ ಇರ್ತದ? ಇರಲ್ಲ. ಆದರೆ ಚಾಚು ಮಾತಾಡದೆ ದುಗ್ಗಳೆ ಅಂತಂದರೆ ಹಂಬಲಿಯನ್ನು ಬೀಸ್ತಾಳೆ. ಇದನ್ನೆಲ್ಲ ನೋಡ್ಕೊಂಡಿದ್ದಂತಹ ಚರಜಂಗಮರು ಮೂಕ ಪ್ರೇಕ್ಷಕರ ಥರ ಸುಮ್ಮನಿರ್ತಾರೆ. ಆವಾಗ, ಸ್ವಾಮಿ ನಾವು ಹೊರಡೋ ಸಮಯ ಆಯಿತು, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲಿಲ್ವಲ್ಲ ಅಂತಾರೆ. ಉತ್ತರ ನಿಮ್ಗೆ ಸಿಕ್ತಲ್ಲ. ಏನು ಉತ್ತರ ಸಿಕ್ತು? ನೋಡ್ರಿ, ನನ್ನ ಹೆಂಡತಿ ನಾನು ಏನು ಹೇಳಿದ್ರೂ ಕೂಡ ಅದನ್ನು ಚಾಚು ತಪ್ಪದೆ ಮರುಪ್ರಶ್ನೆ ಹಾಕದೆ ಮಾಡದ್ಲು. ನಾನು ದೀಪ ಹಚ್ಕೊಂಡು ಬಾ ಅಂದೆ, ಯಾಕ್ರಿ ಬೆಳಕಿರಲಿಲ್ವಾ, ಅಷ್ಟೊಂದು ಬೆಳಕೈತಲ್ಲ, ಏನು ಕಣ್ಣು ಕಾಣಲ್ವಾ ಅಂತ ಅನ್ಬೋದಾಗಿತ್ತು. ಅನ್ಲಿಲ್ಲ. ನೆನ್ನೆದು ಅಂಬಲಿ ಅಂಬಲಿ ತೊಗೊಂಡು ಬಾರಮ್ಮ ಅಂದೆ, ತಂದ್ಲು. ಇದನ್ನು ಸ್ವಲ್ಪ ಬೀಸಿ ತಣ್ಣಗೆ ಮಾಡಮ್ಮ ಅಂತಂದೆ, ಮಾಡದ್ಲು. ಕೇಳ್ಬೋದಾಗಿತ್ತಲ್ಲ, ನೆನ್ನೆದು ಅಂಬಲಿ ಅದು ನೆನ್ನೆದು ತಣ್ಣಗಾಗಿರ್ತದೆ, ಅದಕ್ಕೆ ಯಾಕೆ ಬೀಸಬೇಕು, ಅದೇನು ಬಿಸಿ ಇದೆಯಾ ಅಂತ ಕೇಳ್ಬೋದಾಗಿತ್ತಲ್ಲ, ಕೇಳಲಿಲ್ಲ. ಈ ಥರ ಹೆಂಡತಿ ಸಿಕ್ಕಿದ್ರೆ ಸಂಸಾರ ಲೇಸು.
ಇಲ್ಲ ಅಂತಂದರೆ ಸನ್ಯಾಸತ್ವನೇ ಲೇಸು, ಇದೇ ನಿಮ್ಗೆ ಉತ್ತರ ಅಂತ ಹೇಳ್ತಾರೆ. ಹೀಗೆ ಜೇಡರ ದಾಸಿಮಯ್ಯನವರ ಜೀವನದಲ್ಲಿ ಅನೇಕ ಘಟನೆಗಳು ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ಉತ್ತರಗಳನ್ನು ಜೇಡರ ದಾಸಿಮಯ್ಯನವರು ಕೊಡ್ತಾ ಹೋಗ್ತಾರೆ. ಜೇಡರ ದಾಸಿಮಯ್ಯನವ್ರಿಗಂತ ಹಿಂದೆ ಶಂಕರ ದಾಸಿಮಯ್ಯ ಅಂತ ಬರ್ತಾರೆ. ಶಂಕರ ದಾಸಿಮಯ್ಯನವರ ನಂತರ ದೇವರ ದಾಸಿಮಯ್ಯ ಅಂತ ಬರ್ತಾರೆ. ಹೀಗೆ ದಾಸಿಮಯ್ಯ ಅನ್ನೋರಲ್ಲಿ ಮೂರು ಜನ ಇದ್ದಾರೆ. ಶಂಕರ ದಾಸಿಮಯ್ಯ, ದೇವರ ದಾಸಿಮಯ್ಯ, ನಂತರ ಜೇಡರ ದಾಸಿಮಯ್ಯ. ಈ ಜೇಡರ ದಾಸಿಮಯ್ಯನವರು ನಮ್ಮ BASAVANNAನವರ ಕಾಲಮಾನದಲ್ಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ ಅಂತ ಹೇಳ್ತೀವಲ್ಲ, ಅವರು ಒಂದು ಸೀನಿಯರ್ ಆಗಿದ್ದರು. ಅವ್ರನ್ನ ಪುರಾತನರು ಅಂತಲೂ ಸಹ ಕರೀತಾರೆ. ಇವರೆಲ್ಲರೂ ಕೂಡ ಶಿವತತ್ವದಲ್ಲಿ ಬಂದಂಥವರೇ. ಈ ಶಂಕರ ದಾಸಿಮಯ್ಯ, ಜೇಡರ ದಾಸಿಮಯ್ಯ ಮತ್ತು ದೇವರ ದಾಸಿಮಯ್ಯ, ಇವರು ಮೂರೂ ಜನ ಬೇರೆ ಬೇರೆ ಕಾಲದಲ್ಲಿ ಬರುವಂತಹ ಈ ಶರಣರು. ಹೀಗಾಗಿ ನಮ್ಮಲ್ಲಿ ಕೆಲವು ಗೊಂದಲಗಳು ಕೂಡ ಇದ್ದಾವೆ. ಜೇಡರ ದಾಸಿಮಯ್ಯ, ದೇವರ ದಾಸಿಮಯ್ಯ, ಶಂಕರ ದಾಸಿಮಯ್ಯ ಮೂರು ಜನ ಒಂದೇ ಎಂಬುದಾಗೂ ಸಹ ಸ್ವಲ್ಪ ಗೊಂದಲಗಳಿದ್ದಾವೆ. ಆದ್ದರಿಂದ ಈ ಗೊಂದಲಗಳೇನು ಬೇಕಾಗಿಲ್ಲ. BASAVANNAನವರ ಕಾಲಮಾನದಲ್ಲಿದ್ದಂಥವರು ಜೇಡರ ದಾಸಿಮಯ್ಯ, ಅವರು ನೇಯ್ಗೆ ಕೆಲಸ ಮಾಡ್ತಿದ್ದಂಥವ್ರು. ನಂತರ ಅವರು ಅವರ ಹಿಂದೆ ಇದ್ದಂಥವ್ರು ದೇವರ ದಾಸಿಮಯ್ಯ, ನಂತರ ಅವರಿಂದ ಇದ್ದಂಥವ್ರು ಶಂಕರ ದಾಸಿಮಯ್ಯ. ಹೀಗೆ ಮೂರು ಜನ ದಾಸಿಮಯ್ಯರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂದು ಹೋಗ್ತಾರೆ. ಇದು ಒಂದು ಸಣ್ಣ ಸಂಕ್ಷಿಪ್ತ ವರದಿ ಜೇಡರ ದಾಸಿಮಯ್ಯನವರ ಬಗ್ಗೆ.
ದುಗ್ಗಳಾದೇವಿ ವಚನಗಳನ್ನು ರಚಿಸಿದ್ದಾರಾ?
ದುಗ್ಗಳಾದೇವಿ ಒಂದು ಶ್ರೇಷ್ಠ ಶರಣೆ. ಈ ವಚನಕಾರ್ತಿಯರಲ್ಲೇ ಪ್ರಥಮ ವಚನಕಾರ್ತಿ ಅಂದರೆ ದುಗ್ಗಳಾದೇವಿ. ಕೆಲವರು ಹೇಳ್ತಾರೆ ಅಕ್ಕ ಮಹಾದೇವಿ ಪ್ರಥಮ ವಚನಕಾರ್ತಿ ಅಂತ. ಅಕ್ಕ ಮಹಾದೇವಿಗೂ ಅಂತ ಮುಂಚೆ ದುಗ್ಗಳಾದೇವಿ ವಚನಗಳನ್ನು ರಚಿಸ್ತಾರೆ. ಇವರು ದುಗ್ಗಳಾದೇವಿ ವಚನಗಳಲ್ಲಿ ಶ್ರೇಷ್ಠರಾದರೆ ಅಕ್ಕ ಮಹಾದೇವಿಯವರು ಅವರು ವೈರಾಗ್ಯದಲ್ಲಿ ಶ್ರೇಷ್ಠರು. ವೈರಾಗ್ಯದಲ್ಲಿ ಅಕ್ಕ ಮಹಾದೇವಿ ವೈರಾಗ್ಯದಲ್ಲಿ ಶ್ರೇಷ್ಠರು. ಹೀಗಾಗಿ ನಾವು ದುಗ್ಗಳಾದೇವಿಯನ್ನು ಪ್ರಥಮ ವಚನಕಾರ್ತಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ದುಗ್ಗಳಾದೇವಿ ಜೇಡರ ದಾಸಿಮಯ್ಯನವರ ಪುಣ್ಯಸ್ತ್ರೀ. ಆಕೆ ಮಹಾನ್ ಶಿವಭಕ್ತೆ, ಜೊತೆಗೆ ವಚನಕಾರ್ತಿ, ಗಂಡನಿಗೆ ತಕ್ಕಾದಂಥ ಹೆಂಡತಿ. ಎಲ್ಲ ಶರಣರು ಅಲ್ಲಿ ಶರಣರ ಸಂಕುಲದಲ್ಲಿದ್ದಂತಹ ಅನುಭವ ಮಂಟಪದಲ್ಲಿ ನಿಜ ಶರಣ ನಿಜ ಶರಣೆ ಎಂಬುದಾಗಿ ಹೆಸರು ಮಾಡಿದಂಥವ್ರ ಜೊತೆಗೆ ಇವರಿಬ್ಬರ ಅನ್ಯೋನ್ಯತೆಯನ್ನು, ಇವರಿಬ್ಬರು ಒಬ್ಬರಿಗೊಬ್ಬರು ಸಾಧನೆಯಲ್ಲಿ, ಈ ಶಿವತತ್ವದ ಸಾಧನೆಯಲ್ಲಿ ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊಳ್ತಿದ್ದುದನ್ನು ನೋಡಿ ಇವರನ್ನು ಬಹಳ ಅಪ್ರತಿಮವಾದಂತಹ ಜೋಡಿ ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ಗಂಡ ಹೆಂಡತಿ ಅಂದರೆ ಶರಣ ಸತಿ ಲಿಂಗಪತಿ ಅಂತ ನಾವೇನು ಹೇಳ್ತೀವಲ್ಲ, ಹಾಗೆ ಅನ್ಯೋನ್ಯತೆಯಿಂದ ಈ ಶರಣರಿದ್ದಿದ್ದನ್ನು ನೋಡಿ ಜನ ಬಹಳ ಮೆಚ್ಕೊಳ್ತಾಯಿದ್ರು. ಇಲ್ಲಿ ಜೇಡರ ದಾಸಿಮಯ್ಯನವರು ಮದುವೆಗೆ ಮುಂಚೆ ಹಾಕಿದ್ದಂತಹ ಒಂದು ಕಂಡೀಷನನ್ನು ಬಹಳ ತಿಳುವಳಿಕೆಯಿಂದ, ಬಹಳ ಬುದ್ಧಿವಂತಿಕೆಯಿಂದ ಬಗೆಹರಿಸಿ ಲೋಕಮಾನ್ಯವನ್ನು ಆವತ್ತಿನ ಜನಗಳ ಮನಸ್ಸನ್ನು ಗೆದ್ದಂಥವಳು ದುಗ್ಗಳಾದೇವಿ. ಒಂದು ಷರತ್ತಿರ್ತದೆ, ಗಂಡ ಒಂದು ಷರತ್ತು ಹಾಕಿರ್ತಾನೆ ಮದುವೆ ಮಾಡ್ಕೊಳ್ಳಿಕ್ಕೆ. ಏನು ಷರತ್ತು ಅಂತಂತಂದರೆ, ನೀರು ಬೆರೆಸದೆ ಅಕ್ಕಿ ಪಾಯಸವನ್ನು ಮಾಡಬೇಕು, ಮರಳು ಮಿಶ್ರಿತವಾದ ಅಕ್ಕಿ ಪಾಯಸ, ಸೌದೆಯನ್ನು ಉಪಯೋಗಿಸಬಾರ್ದು ಅಂಥೇಳಿ. ಇಂತಹ ಒಂದು ಷರತ್ತನ್ನು ಬಹಳ ಬುದ್ಧಿವಂತಿಕೆಯಿಂದ ಕಬ್ಬನ್ನು ತರಿಸಿ ಕಬ್ಬಿನ ಹಾಲನ್ನು ಬೇರ್ಪಡಿಸಿ ಆ ಹಾಲಿನಲ್ಲಿ ಈ ಅಕ್ಕಿ ಮತ್ತು ಮರಳನ್ನು ಜಾಲಿಸಿ ಬೇರ್ಪಡಿಸಿ ನೀರನ್ನು ಬಳಸದೆ ಆ ಒಂದು ಕಬ್ಬಿನ ಹಾಲಲ್ಲಿ ಪಾಯಸವನ್ನು ಮಾಡಿ ಆ ಕಬ್ಬಿನ ಸಿಪ್ಪೆಯಿಂದ ಒಲೆಯನ್ನು ಉರಿಸಿ ಅಷ್ಟು ಜಾಣತನವನ್ನು ತೋರಿದಂತಹ ಆಕೆ ಮಹಾತಾಯಿ. ಅವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಅದರಲ್ಲಿ ಬಹಳ ಒಂದು ಅರ್ಥಗರ್ಭಿತವಾದಂಥ, ಅಂದರೆ ಯಾವ ರೀತಿ ಅವಳಿಗೆ ಈ ಒಂದು ಶರಣರ ಜೊತೆಯಲ್ಲಿ ಅನುಭವ ಮಂಟಪದಲ್ಲಿ ಎಂತಹ ಒಂದು ಪರಿಣಾಮ ಆಯಿತು, ಯಾವ ಯಾವ ಶರಣರಿಂದ ಯಾವ ರೀತಿಯ ಜ್ಞಾನ ಪ್ರಾಪ್ತಿ ಆಯಿತು ಅನ್ನೋದ್ರ ಬಗ್ಗೆ ಒಂದು ವಚನದಲ್ಲಿ ದುಗ್ಗಳಾದೇವಿ ಹೇಳ್ತಾರೆ. ಭಕ್ತನಾದೊಡೆ ಬಸವಣ್ಣನಂತಾಗಬೇಕು, ಭಕ್ತನಾದೊಡೆ ಬಸವಣ್ಣನಂತಾಗಬೇಕು, ಜಂಗಮವಾದೊಡೆ ಪ್ರಭುದೇವರಂತಾಗಬೇಕು, ಯೋಗಿಯಾದೊಡೆ ಸಿದ್ದರಾಮಯ್ಯನಂತವನಾಗಬೇಕು, ಭೋಗಿಯಾದೊಡೆ ಚನ್ನ ಬಸವಣ್ಣನಂತಾಗಬೇಕು, ಐಕ್ಯನಾದರೆ ಅಜಗಣ್ಣನಂತಾಗಬೇಕು. ಇಂತಿ ಈ ಐವರ ಕಾರುಣ್ಯದ ಪ್ರಸಾದವ ಕಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೇತಕಯ್ಯ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದನ್ನೆಲ್ಲ ತಿಳ್ಕೊಂಡ ಮೇಲೆ ನಾವು ಸತ್ತಂಗಿರಬೇಕಂತೆ. ಸತ್ತಂಗಿರಬೇಕಪ್ಪ, ತತ್ವದ ಮಾತು ನಮಗೆ ಯಾಕಪ್ಪ ಅಂತಾರೆ. ನೋಡಿ, ಸಾಮಾನ್ಯವಾಗಿ ತಿಳ್ಕೊಂಡವ್ರು ಎಲ್ಲರೂ ಕೂಡ ಹೀಗೆ ಹೇಳೋದು, ಅಯ್ಯೋ ನನಗೇನು ಗೊತ್ತಿದೆಯಪ್ಪ, ನನಗೇನು ಗೊತ್ತಿದೆ, ಅದೆಲ್ಲ ನನಗೆ ಯಾಕೆ ಬೇಕು ಅಂತಾರೆ. ಎಲ್ಲವನ್ನು ಕೂಡ ಎಲ್ಲ ಜ್ಞಾನವನ್ನು ಅರ್ಥೈಸಿಕೊಂಡು ಗರ್ಭಿಸಿಕೊಂಡಿರ್ತಕ್ಕಂಥವ್ರು ಎಲ್ಲರೂ ಹೇಳೋ ಮಾತು ಹೀಗೇನೆ. ಇವರ ಕಾರುಣ್ಯವ ಕೊಂಡು ಸತ್ತಂತಿರಬೇಕು, ತತ್ವದ ಮಾತು ಎನಗೇತಕಯ್ಯ, ದಾಸಯ್ಯ ಪ್ರಿಯ ರಾಮನಾಥ. ದುಗ್ಗಳದೇವಿ ಈ ರೀತಿಯ ವಚನಗಳನ್ನು, ಅನೇಕ ವಚನಗಳನ್ನು ಬರೀತಾರೆ. ಜೊತೆಗೆ ಅವರಿಗೆ ಈ ಶಿವಜ್ಞಾನದ ಮೇಲಾದಂತಹ ಪರಿಣಾಮ, ಶಿವಯೋಗದಲ್ಲಾದಂತಹ ಲಿಂಗಪೂಜೆಯಲ್ಲಾದಂತಹ ಅನುಭವಗಳನ್ನು ಅವರು ಅವರ ವಚನಗಳಲ್ಲಿ ಬಹಳ ಸ್ಪಷ್ಟವಾಗಿ ಬರಿತಾ ಬರಿತಾ ಹೋಗ್ತಾರೆ. ದುಗ್ಗಳದೇವಿ ಹಿಂದಿನ ಮತ್ತು ಅಂದಿನ ಸಾಧಕ ಹೆಣ್ಣು ಮಕ್ಕಳಿಗೆ ಮಾರ್ಗದರ್ಶ ಶರಣೆ.